ಬಂದರು. ಅಲ್ಲಿ ಬಂದ ಟ್ರೈನ್ ಒಳಗಿಂದ ಹೊರಗೆ ಬರ್ಗುಡ್ದ ಅಲ್ಲೇನಾಗಿತ್ತಂತಂದ್ರ ಆ ಸಮ್ಮೇಳನ ನಡೆಯತಕ್ಕಂಥ ಏನು ಪತ್ತ ಬರೆದು ಕೊಟ್ಟಿದ್ದಾರಲ್ಲ ಅದು ಕಳೆದಿತ್ತು. ಎಲ್ಲಿ ಹೋಗ್ಬೇಕನ್ನೋದು ಗೊತ್ತಾಗಲಿಲ್ಲ. ಮತ್ತೆ ಯಾರ್ದೋ ಒಂದು ಮಣಿ ಮುಂದೆ ಹೋಗಿ ಸ್ವಾಮಿ ವಿವೇಕಾನಂದರು ಕುಂತರು. ಬಹಳ ದೊಡ್ಡ ದೊಡ್ಡ ಭವ್ಯವಾಗಿರತಕ್ಕಂಥ ಮಣಿ, ಅಲ್ಲಿ ನೂರಾರು ಕೋಟಿ ಕಿಮ್ಮತ್ತಿನ ಮಣೆ, ಬಹಳ ದೊಡ್ಡ ಶ್ರೀಮಂತರು. ಒಬ್ಬರ ಮಣಿ ಮುಂದೆ ಒಬ್ಬರು ಕುಂಡ್ರು ಕೊಡಂಗಿಲ್ರಿ. ಅಲ್ಲಿ ಕೂತ್ರ ಅವ್ರ ಮಣಿದೆ ಒಳಗೆ ವೈ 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 ಅಂತ ಒದರ್ತದ, ಯಾರು ಹೊರಗೆ ಬಂದು ಕುಂತಾರಂತ ಹೇಳಿ. ಪಟ್ನ ಬರ್ತಾರ ಅಲ್ಲಿ ಬಾಡಿ ಗಾರ್ಡ್ಸ್, ಅಲ್ಲಿ ಗೇಟ್ ಮ್ಯಾನ್ಗಳು, ಯಾರು ನೀನು, ನಡಿ ಇಲ್ಲಿಂದ, ಹೇಳು, ಇಲ್ಲಿ ಕುಂಡ್ರಂಗಿಲ್ಲ. ಸ್ವಾಮಿ ವಿವೇಕಾನಂದರು ನಲವತ್ತು ಐವತ್ತು ಜಾಗ ಚೇಂಜ್ ಮಾಡಿದ್ರಂತ, ಒಬ್ಬರೂ ನಿಂದ್ರಾಕ ಅವಕಾಶ ಕೊಡಲಿಲ್ಲ. ಕೊನೆಗೆ ಆವತ್ತಿನ ವಸ್ತಿಯನ್ನ ಮತ್ತೆ ರೈಲ್ವೆ ನಿಲ್ದಾಣಕ್ಕೆ ಹೋಗಿ ನಿಂತಿರ್ತಕ್ಕಂಥ ರೈಲ್ವೆ ಡಬ್ಬಿಯೊಳಗೆ ಅಲ್ಲೇ ವಾಸ್ತವ್ಯ ಮಾಡಿದರು. ನಂತರ ಮತ್ತೆ ಒಬ್ಬ ಹೆಣ್ಣು ಮಗಳು, ಯಾರೋ ಒಬ್ರು ಯೂನಿವರ್ಸಿಟಿ ಪ್ರೊಫೆಸರ್ ಅಂತ ಅವ್ರ ಹೆಸರು ಬರೀತಾರೆ ಇಲ್ಲಿ. ಆ ಯೂನಿವರ್ಸಿಟಿ ಪ್ರೊಫೆಸರು ಅವರನ್ನು ಸಂಪರ್ಕ ಮಾಡಿದಾಗ ಅವ್ರು ಮತ್ತೇನು ಮಾಡಿದ್ರಂತಂದ್ರೆ ಆ ಸಮ್ಮೇಳನದ ಸ್ಥಾನವನ್ನು ಕರ್ಕೊಂಡೋಗಿ ಪರಿಚಯಿಸಿ ತೋರಿಸ್ತಾರೆ. ಆ ಜಾಗದಾಗ ಒಂದಿನ ವಸ್ತಿ ಇದ್ರು ಸ್ವಾಮಿ ವಿವೇಕಾನಂದರು. ಭಾಷಣದ ಸಮಯ ಬಂದಾಗ ಭಾಷಣದ ಸಮಯ ಬಂದಾಗ ಎಲ್ಲ ದೇಶದ ಪ್ರತಿನಿಧಿಗಳು ಬಂದಿದ್ರು. ಎಲ್ಲ ದೇಶದ ಪ್ರತಿನಿಧಿಗಳು ಬಂದು ತಮ್ಮ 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 ಧರ್ಮದ ಸಂದೇಶವನ್ನ, ತಮ್ಮ ತಮ್ಮ ದೇಶದ ವಸ್ತುಸ್ಥಿತಿಯನ್ನ ಅಲ್ಲಿ ಪ್ರತಿಪಾದನೆ ಮಾಡ್ಲಿಕ್ಕೆ ಬಂದಿದ್ರು. ಸ್ವಾಮಿ ವಿವೇಕಾನಂದರನ್ನ ಲಾಸ್ಟ್ ಕುರ್ಚಿ ಕೂಡ್ಸಿದ್ರು, ಲಾಸ್ಟ್ ಕುರ್ಚಿ ಕೂಡ್ಸಿದ್ರು. ಮೊದಲು ಅವರು ಇವರು ಹೀಗೆ ಮಾತಾಡ್ಕೊಂತ ಮಾತಾಡ್ಕೊಂತ ಲಾಸ್ಟ್ ಕುರ್ಚಿ ಕುಂತಿದ್ರು. ಟೈಮ್ ಲಾಸ್ಟ್ ಬಂದಿತ್ತು. ಅಂಥದ್ರೊಳಗೆ ಏನಪ್ಪಾ ಅಂತಂದ್ರೆ ಯಾರೋ ಒಬ್ಬರು ವಿನೋದಕ್ಕೆ ಹೇಳ್ತಾರೆ, ನಾವು ಓದಿದ್ದಲ್ಲ, ಅದನ್ನ ಬರೆದದ್ದು ನಾನು ಎಲ್ಲಿ ನೋಡಿಲ್ಲ. ಸ್ವಾಮಿ ವಿವೇಕಾನಂದರು ಕುಂತಾಗ ಅವರ ಧರ್ಮ ಗ್ರಂಥವನ್ನ ಎಲ್ಲರೂ ಅಲ್ಲಿಟ್ಟಿದ್ರಂತೆ. ಸ್ವಾಮಿ ವಿವೇಕಾನಂದರು ತಮ್ಮ ಹಿಂದೂ ಧರ್ಮದ ಗ್ರಂಥವನ್ನ ಇಟ್ಟಿದ್ರು. ಅದರ ಜೊತೆಗೆ ಇನ್ನುಳಿದ ಎಲ್ಲ ದೇಶದವರು ತಮ್ಮ ತಮ್ಮ ಧರ್ಮ ಗ್ರಂಥಗಳನ್ನ ಇಟ್ಟಿದ್ರು. ಬಹಳಷ್ಟು ಜನ ಸ್ವಾಮಿ ವಿವೇಕಾನಂದರನ್ನ ನೋಡಿ ಅವಹೇಳನ ಮಾಡ್ತಿದ್ರಂತೆ, ಅಪಮಾನ ಮಾಡ್ತಿದ್ರಂತೆ ಸ್ವಾಮಿ ವಿವೇಕಾನಂದರಿಗೆ. ಆ ಜನ ಬಹಳ ಇರ್ತಾರೆ ಎಲ್ಲ ಕಡೆಗೆ. ಯಾರು ಅಪಮಾನ ಮಾಡುವ ಜನ ಬಹಳ ಇರ್ತಾರೆ. ಯಾರು ಅಪಮಾನವನ್ನು ಸಹಿಸ್ಕೋತಾನೆ ಆ ವ್ಯಕ್ತಿ ಮಾತ್ರ ಸನ್ಮಾನವನ್ನು ಮಾಡಿಸ್ಕೋತಾನೆ. ಯಾವ ವ್ಯಕ್ತಿ ಅಪಮಾನವನ್ನು ಸಹಿಸ್ಕೊಂತಾನೆ ಆ ವ್ಯಕ್ತಿ ಮಾತ್ರ ಬೆಳೆದು ದೊಡ್ಡವನಾಗಿ ನಿಲ್ಲುತ್ತಾನೆ. ಸ್ವಾಮಿ ವಿವೇಕಾನಂದರು ಯಾರು ಬೇಕಾದವರ ಅಪಮಾನ ಮಾಡಲಿ, ಏನೂ ಅನಿಸ್ಕೊಂತಿದ್ದಿಲ್ಲ. ಒಂದ್ಸಾರಿ ಟ್ರೈನಿನೊಳಗೆ ಹೋಗುವಾಗ ಈ ಸ್ವಾಮಿ ವಿವೇಕಾನಂದರ ಭಿಕ್ಷುಕರ ಅವಸ್ಥೆ ಅಂತ ನೋಡಿ ಆ ಬ್ರಿಟಿಷರು, ಅಮೇರಿಕಾದವರು ಇಂಗ್ಲೀಷ್ನೊಳಗೆ ಅಶ್ಲೀಲ ಶಬ್ದದಿಂದ ಸ್ವಾಮಿ ವಿವೇಕಾನಂದರನ್ನು ಬೈದಿದ್ರಂತೆ. ಇಂಗ್ಲೀಷ್ದೊಳಗೆ, ಇವೇನು ಕರ್ನಾಟಕದೊಳವ ಭಾರತದವ ಇಂಗ್ಲೀಷ್ ಬರಂಗಿಲ್ಲ ಅಂತ ತಿಳ್ಕೊಂಡು ಇಂಗ್ಲೀಷದೊಳಗೆ ಅಶ್ಲೀಲ ಶಬ್ದಗಳಿಂದ ಬೈದ್ರು. ಸ್ವಾಮಿ ವಿವೇಕಾನಂದರು ಏನು ಓದ್ಕೋತ ಕುಂತಿದ್ರಲ್ಲ, ಅವರ ಮುಖದ ಮ್ಯಾಗ ಒಂದು ಈಟೂ ಫರಕ್ ಆಗಿದ್ದಿಲ್ಲ, ಒಂದು ಈಟೂ ಫರಕ್ ಆಗಿದ್ದಿಲ್ಲ.
ಕೊನೆಗೆ ಸ್ವಾಮಿ ವಿವೇಕಾನಂದರು ಇನ್ನೊಬ್ಬರು ಸಹಪಾಠಿ ಜೊತೆಗೆ ಇಂಗ್ಲೀಷ್ನೊಳಗೆ ಮಾತಾಡಕತ್ತಿದ್ರು. ಅವ್ರು ಮೂರು ಮಂದಿ ತಣ್ಣಗಾಗಿದ್ರಂತ ಮಾತಾಡೋರು ನಾಲ್ಕು ಮಂದಿ. ಅರೇ ರೇ, ನಾವು ಇವ್ರಿಗೆ ಇಂಗ್ಲೀಷ್ ಬರಂಗಿಲ್ಲ ಅಂತೇಳಿ ಏನ್ ಏನಾರ ಮಾತಾಡಿದೀವು, ಅವ್ರು ಇಂಗ್ಲೀಷ್ನಾಗ ಮಾತಾಡಕತ್ತಾರ, ಅವ್ರಿಗೆ ಇಂಗ್ಲೀಷ್ ಬರ್ತದಲ್ಲ ಅಂತ ತಿಳ್ಕೊಂಡ ಗಡಬಡಗೊಂಡ್ರು. ಮತ್ತೊಂದು ಸಾರಿ ಟ್ರೈನ್ನಾಗ ಹೋಗುವಾಗ ಬಹಳ ಅಡ್ಡಾಡ್ತಿದ್ರು. ಬಹುತೇಕ ಸ್ವಾಮಿ ವಿವೇಕಾನಂದರು ಹೋಗಲಾರದ ದೇಶವೇ ಇಲ್ಲ, ಎಲ್ಲ ದೇಶಗಳನ್ನ ಸಂಚಾರ ಮಾಡಿದ್ದಾರೆ ಸ್ವಾಮಿ ವಿವೇಕಾನಂದರು. ಟ್ರೈನ್ನಾಗ ಕುಂತಾಗ ಸ್ವಾಮಿ ವಿವೇಕಾನಂದರನ್ನ ಒಬ್ಬ ಸಿಕ್ಕಾಪಟ್ಟಿ ಬೈದ್ರಂತ ನಾಲ್ಕು ಮಂದಿ. ವಿವೇಕಾನಂದರು ಏನೂ ಅನ್ಲಿಲ್ಲ, ಸುಮ್ಮನೆ ಕುಂತರು. ಆದ್ರೆ ಒಂದ್ಸಾರಿ ಅವ್ರ ಗುರುಗಳಿದ್ರಲ್ಲ ರಾಮಕೃಷ್ಣ ಪರಮಹಂಸರು, ರಾಮಕೃಷ್ಣ ಪರಮಹಂಸರಿಗೆ ಒಬ್ಬ ವ್ಯಕ್ತಿ ಏನೋ ಅಂದದ್ದಕ್ಕ ನಾಲ್ಕು ಮಂದಿನ ಒಂದೇ ಸಾರಿ ತೆಕ್ಕ್ಯಾಗಿಡದು ಎತ್ತಿ ಆ ಮ್ಯಾಲ ಬೋಗಿ ತಗಡಿರ್ತೈತ್ ನೋಡ್ರಿ, ಅದಕ್ಕೆ ಬಡದು ತಳಗ ನಾಲ್ಕು ಮಂದಿನ ಒಗದ ಅವ್ರ ದುಬ್ಬದ ಮ್ಯಾಗ ಎದೆ ಮ್ಯಾಗ ಕಾಲಿಟ್ಕೊಂಡು ನಿಂತಿದ್ರಂತ ಸ್ವಾಮಿ ವಿವೇಕಾನಂದ. ಯಾದಕ್ಕ ನನಗೇನ್ ಬೇಕಾದಂದ್ರು ನನಗೆ ನಡೀತದ, ನನ್ನ ಗುರುವಿಗೆ ಒಂದು ಮಾತು ಅಂದ್ರ ನಾನು ತಡೆಯೋದಿಲ್ಲ ಅಂತ ತಿಳ್ಕೊಂಡು ಸ್ವಾಮಿ ವಿವೇಕಾನಂದರು ಸರ್ವಧರ್ಮ ಸಮ್ಮೇಳನದೊಳಗ ಎಲ್ಲಾ ಪುಸ್ತಕಗಳನ್ನ ಬಹಳ ವಿನೋದವಾಗಿ ಮಾತಾಡ್ತಿದ್ರಂತ ಸ್ವಾಮಿ ವಿವೇಕಾನಂದರು. ಆಗಿಂದಾಗ ಉತ್ತರ ಕೊಡ್ತಿದ್ರು, ಲೇಟ್ ಮಾಡ್ತಿದ್ದಿಲ್ಲ ಅಂತ ಸ್ವಾಮಿ ವಿವೇಕಾನಂದರು. ಎಲ್ಲ ಗ್ರಂಥಗಳನ್ನ ಇಟ್ಟಾಗ, ಧರ್ಮ ಗ್ರಂಥಗಳನ್ನ ಇಟ್ಟಾಗ ಇದು ಅವ್ರದ್ದು ತಳಗಿತ್ತಂತ ಧರ್ಮ ಗ್ರಂಥ. ಅಲ್ಲಿ ಅಪಮಾನ ಮಾಡುವವರು, ಅವಹೇಳನ ಮಾಡುವವರು ವೇದಿಕೆ ಮೇಲೆ ದೊಡ್ಡ ದೊಡ್ಡ ದೇಶದ ಪ್ರತಿನಿಧಿಯಾಗ ಪ್ರತಿನಿಧಿಯಾಗಿ ಬಂದವ್ರು ಅಂತಿದ್ರಂತೆ, ಇವ್ಯಾವ ಭಿಕ್ಷುಕ ಬಂದಿದ್ದಾನೆ, ಯಾವ ದೇಶದ ವ್ಯಕ್ತಿ ಇವ, ಏನ್ ಪ್ರತಿಪಾದನೆ ಮಾಡಕ್ ಬಂದಾನ ಅಂತ ಅಲ್ಲಿ ಕುಂತವ್ರೆಲ್ಲರೂ ಮಾತಾಡ್ತಿದ್ರಂತೆ. ಇದೆಲ್ಲ ಸ್ವಾಮಿ ವಿವೇಕಾನಂದ್ರಿಗೆ ಗೊತ್ತಾಗ್ತಿತ್ತು, ಆದ್ರೂ ಸುಮ್ ಕುಂತಿದ್ರು ಅವರು, ಏನು ಅಂತಿದ್ದಿಲ್ಲ. ಅಲ್ಲಿ ಕುಂತವ್ರಂದ್ರಂತ, ನಿನ್ನ ಧರ್ಮ ಗ್ರಂಥ ಯಾವುದು, ಯಾವುದು ನಿನ್ನ ಧರ್ಮ? ಸ್ವಾಮಿ ವಿವೇಕಾನಂದರು ಪಟ್ ಅಂತ ಉತ್ತರ ಕೊಡ್ತಿದ್ರಂತೆ. ಯಾವುದು ನಿನ್ನ ಧರ್ಮ, ಯಾವುದು ನಿನ್ನ ಸಂಸ್ಕೃತಿ ಅಂತಂದಾಗ ಇಡೀ ಜಗತ್ತಿನ್ನೇ ನೋಡಿ, ಯಾವುದನ್ನ ನೋಡಿ ಅನುಸರಿಸಿ ತನ್ನನ್ನು ತಾನು ಸುಧಾರಿಸಿಕೊಳ್ಳುತ್ತದೆಯೋ ಅಂತಹ ಜಗದ್ಗುರು ಭಾರತ ದೇಶದ ಪ್ರತಿನಿಧಿ ನಾನು, ಸ್ವಾಮಿ ವಿವೇಕಾನಂದರು ಹೇಳ್ತಿದ್ರಂತೆ. ಇಡೀ ವಿಶ್ವವೇ ನೋಡಿ ಕಲಿಬೇಕು ಅಂತಹ ಜಗದ್ಗುರು ಭಾರತದ ಪ್ರತಿದಿನಿ ಪ್ರತಿನಿಧಿ ನನ್ನ ಧರ್ಮ ಗ್ರಂಥ, ಹಿಂದೂ ಧರ್ಮ ಗ್ರಂಥ. ಅದನ್ನು ನೋಡಿದ್ರಂತ ಅಲ್ಲಿದ್ದವ್ರು ಅಂತಿದ್ರಂತ, ನೋಡು ನಿನ್ನ ಧರ್ಮ ಗ್ರಂಥ ಎಲ್ಲದ ನೋಡು, ಟೇಬಲ್ ಮ್ಯಾಗ ಇಟ್ಟಾಗ ನಮ್ಮ ಧರ್ಮ ಗ್ರಂಥಗಳೆಲ್ಲ ಮ್ಯಾಲದಾವು, ನಿನ್ನ ಧರ್ಮ ಗ್ರಂಥ ನೋಡು ಕೆಳಗೆ ಒದ್ದಾಡಕತ್ತದ ಸಿಕ್ಕ, ಎಲ್ಲ ಧರ್ಮ ಗ್ರಂಥಗಳ ಮ್ಯಾಲದಾವ, ನಿನ್ನ ಧರ್ಮ ಗ್ರಂಥ ಕೆಳಗದ ಅಂತಂದಾಗ ಪಟ್ ಅಂತ ಉತ್ತರ ಕೊಡ್ತಿದ್ರಂತ ಸ್ವಾಮಿ ವಿವೇಕಾನಂದರು. ಏನಂತಂದ್ರೆ, ಹೌದಪ್ಪ, ನನ್ನ ಗ್ರಂಥ ಧರ್ಮ ಗ್ರಂಥ, ನನ್ನ ಹಿಂದೂ ಧರ್ಮ ಗ್ರಂಥ ಕೆಳಗಡೆ ಅದ, ಆದ್ರ ಎಲ್ಲ ಧರ್ಮಗಳಿಗೂ ಎಲ್ಲ ಧರ್ಮ ಗ್ರಂಥಗಳಿಗೂ ಆಶ್ರಯವಾದ ಗ್ರಂಥ ಯಾವುದು ಅಂತಂದ್ರೆ ಅದು ಧರ್ಮ ಗ್ರಂಥ.
ನಿಮ್ಮ ಗ್ರಂಥ ಎಲ್ಲ ಎದ್ರ ಮ್ಯಾಗ ನಿಂತಾವ ಗೊತ್ತದೇನು? ನಂದು ಒಂದು ತಕ್ಕೊಂಡಿದ್ರೆ ಅಟ್ಟು ಬೀಳ್ತಾವ ನಿಮ್ಮ ಅಂತಿದ್ರಂತ. ಇದು ಪುಸ್ತಕ ಅಟ್ಟೆ ಅಲ್ಲ, ಇಡೀ ವಿಶ್ವವೇ ಅನುಸರಿಸ್ತಕ್ಕಂಥ ಧರ್ಮ ಯಾವುದಾದ್ರೂ ಇದ್ರ ಅದು ಭಾರತ ದೇಶದ ಧರ್ಮ, ಭಾರತ ದೇಶದ ಸಂಸ್ಕೃತಿ, ಭಾರತ ದೇಶದ ಇತಿಹಾಸ ಅಂತ ತಿಳ್ಕೊಂಡ ಸ್ವಾಮಿ ವಿವೇಕಾನಂದರು ಹೇಳ್ತಿದ್ರಂತ. ಭಾಷಣದೊಳಗ ಎಲ್ಲರೂ ಮಾತಾಡಿದ್ರು, ಮಾತಾಡಿ ಇವ್ರನ್ನ ಮರ್ತ ಬಿಟ್ಟಿದ್ರಂತ. ಮತ್ತೆ ಆ ಅಧ್ಯಕ್ಷಗೆ ಹೋಗಿ ಮತ್ತೆ ಸ್ವಾಮಿ ವಿವೇಕಾನಂದರು ಕೇಳಿದ್ರಂತ, ಇಲ್ಲ ಒಂದ್ ಐದು ನಿಮಿಷ ಕೊಡ್ರಿ ಅಂತಂದಾಗ ಸ್ವಾಮಿ ವಿವೇಕಾನಂದರು ಬಂದು ಅವ್ರು ಹೇಳಿದ್ರು, ಇಲ್ಲ ಮತ್ತು ವಿವೇಕಾನಂದರಂತ ಭಾರತ ದೇಶದ ಪ್ರತಿನಿಧಿಯಾಗಿ ಮಾತಾಡ್ತಾರಂತಂದು ಮೈಕ್ ಅವ್ರ ಮುಂದೆ ಇಟ್ಟಾಗ ಅಥವಾ ಮೈಕ್ ಮುಂದೆ ಅವ್ರು ಬಂದು ನಿಂತಾಗ ಹತ್ತು ಸಾವಿರ ಜನ ಕೂಡಿತ್ತು. ಅಲ್ಲಿ ಕೇವಲ ಒಂದೇ ಒಂದು ಮಾತು ಫಸ್ಟಿಗೆ ಪ್ರಾರಂಭದೊಳಗೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಏನಂತಂದ್ರ, ಇಲ್ಲಿ ಕೂಡಿರತಕ್ಕಂಥ ನನ್ನ ಸಹೋದರ ಸಹೋದರಿಯರೇ, ನನ್ನ ಅಕ್ಕ ತಂಗಿಯರೇ ಅಂತ ಪ್ರಾರಂಭ ಮಾಡಿದ್ರಂತ ಸ್ವಾಮಿ ವಿವೇಕಾನಂದರು. ಅದಕ್ಕಿಂತಲೂ ಪೂರ್ವದಲ್ಲಿ ಮಾತಾಡಿದವರೆಲ್ಲ ಲೇಡೀಸ್ ಅಂಡ್ ಜೆಂಟಲ್ಮ್ಯಾನ್ ಅಂದವ್ರೆ ಫಸ್ಟಿಗೆ, ಅಂದ್ರ ಗಂಡಸರೇ ಮತ್ತು ಹೆಂಗಸರೇ ಅಂತ ಮಾತಾಡಿದವರು ಅವರು. ಆದರೆ ಭಾರತ ದೇಶದ ಪ್ರತಿನಿಧಿಯ ನಿಧಿಯಾಗಿ ಬಂದಿರತಕ್ಕಂಥ ಸ್ವಾಮಿ ವಿವೇಕಾನಂದರು ಸಂಬಂಧವನ್ನು ಕಲ್ಪಿಸಿ, ನನ್ನವರು ಅನ್ನುವ ಭಾವನೆಯನ್ನು ಕಲ್ಪಿಸಿ ಏನ್ ಹೇಳಿದ್ರು ಅಂತಂದ್ರ, ನನ್ನ ಸಹೋದರ ಸಹೋದರಿಯರೇ ಅಂತ ಅಂದಾಗ ಆ ಇಡೀ ಸಭಾ ಕೂಗ್ಯಾಡಲಿಕ್ಕೆ, ಚೀರಾಡಲಿಕ್ಕೆ, ತಾಳಿ ಹಾಕಕ ಪ್ರಾರಂಭ ಮಾಡಿದ್ರ ಹದಿನೈದು ನಿಮಿಷ ಸ್ವಾಮಿ ವಿವೇಕಾನಂದರನ್ನ ಮಾತಾಡಕ ಬಿಡ್ಲಿಲ್ಲಂತ ಜನ. ನಮಗ ಅಕ್ಕ ತಂಗಿಯರಂತಂದ, ನಮಗ ಅಣ್ಣ ತಮ್ಮಂದಿರೇ ಅಂತಂದ ಅಂತ ತಿಳ್ಕೊಂಡ ಇಡೀ ಸಭಾ ಚಪ್ಪಾಳೆ ಹಾಕಕತ್ತಿದ್ರ ಹದಿನೈದು ನಿಮಿಷ ಸಭಾ ಕಂಟ್ರೋಲ್ ಆಗಲಿಲ್ಲ. ಆ ನಂತರ ಸ್ವಾಮಿ ವಿವೇಕಾನಂದರ ಮಾತಾಡಕತ್ತಿದ್ರ ಕೊಟ್ಟ ಐದು ನಿಮಿಷ ಸದುಪಯೋಗ ಮಾಡಿಕೊಂಡಿದ್ದು ಎಷ್ಟಂತಂದ್ರ ನಲವತ್ತೈದು ನಿಮಿಷಗಳ ಪರ್ಯಂತರವಾಗಿ ಸ್ವಾಮಿ ವಿವೇಕಾನಂದರ ಮಾತಾಡಿದ್ರ ಒಬ್ಬರು ಪಿಟ್ಟಂದಿದ್ದಿಲ್ಲ, ಒಬ್ಬರು ಪಿಟ್ಟಂದಿದ್ದಿಲ್ಲ. ಪ್ರತಿನಿಧಿಯಾಗಿ ಕುಂತಿರ್ತಕ್ಕಂಥ ಇನ್ನುಳಿದ ದೇಶದ ಜನ ಸ್ವಾಮಿ ವಿವೇಕಾನಂದರನ್ನ ಏನ್ ಹಿಂಗೆ ನೋಡ್ತಿದ್ರಲ್ಲ, ನಲವತ್ತೈದು ನಿಮಿಷ ಕಣ್ಣು ಪಿಳುಕಿಸಲಿಲ್ಲಂತ. ದೇಶದ ಧರ್ಮ, ದೇಶದ ಇತಿಹಾಸ, ಜಗತ್ತಿನ ಧರ್ಮ, ಜಗತ್ತಿನ ಇತಿಹಾಸ, ಜಗತ್ತಿನಲ್ಲಿ ಯಾವ ಯಾವ ಧರ್ಮಗಳದಾವ, ಯಾವ ಯಾವ ಧರ್ಮಗಳ ನಾಶ ಆಗಿದಾವೆ, ಯಾಕೆ ನಾಶ ಆಗಿದಾವೆ ಅನ್ನುವುದನ್ನ ಇಡೀ ಜಗತ್ತಿನ ಇತಿಹಾಸವನ್ನು ಮಾತನಾಡಿದಾಗ ಸ್ವಾಮಿ ವಿವೇಕಾನಂದರಿಗೆ ಬಂದಿರತಕ್ಕಂಥ ಲಕ್ಷ ಲಕ್ಷ ಜನ ಏನಾದ್ರು ಅಂತಂದ್ರೆ ಅವರ ಫಾಲೋವರ್ಸ್ ಆದ್ರು, ಸ್ವಾಮಿ ವಿವೇಕಾನಂದರ ಫಾಲೋವರ್ಸ್ ಆಗಿದ್ದಾರೆ. ಆ ರೀತಿ ಏನಪ್ಪಾ ಅಂತಂದ್ರ ಇಡೀ ಜಗತ್ತಿನ ಇತಿಹಾಸವನ್ನ, ಇಡೀ ಭಾರತ ದೇಶದ ಪರಂಪರೆಯನ್ನ ಜಗತ್ತಿಗೆ ಪರಿಚಯಿಸಿಕೊಟ್ಟಿರ್ತಕ್ಕಂಥ ಏಕೈಕ ವೀರ ಸನ್ಯಾಸಿ ಯಾರಾದರೂ ಇದ್ದರೆ ಅದು ಸ್ವಾಮಿ ವಿವೇಕಾನಂದ್. ಸ್ವಾಮಿ ವಿವೇಕಾನಂದ್. ಒಂದ್ಸಾರಿ ಹಿಂಗ ದೇಶದೊಳಗೆ ಮುಗಿಸಲ್ರೆ ಐದು ನಿಮಿಷ. ಸ್ವಾಮಿ ವಿವೇಕಾನಂದರು ದೇಶವನ್ನು ಸಂಚರಿಸುವ ಸಂದರ್ಭದೊಳಗ ಅವ್ರ ತಲೆ ಮೇಲೆ ಯಾವತ್ತೂ ಕೆಂಪು ಪೇಟ ಇತ್ತು. ಸ್ವಾಮಿ ವಿವೇಕಾನಂದರ ತಲೆ ಮೇಲೆ ಕೆಂಪು ಪೇಟ ಇತ್ತು. ಭಾರತ ದೇಶದ ಜನ ಬಹುತೇಕ ಸ್ವಾಮಿ ವಿವೇಕಾನಂದರು ಅಲ್ಲಿ ಹೋಗಿ ಭಾಷಣ ಮಾಡೋಕ್ಕಿಂತಲೂ ಮೊದಲು ಭಾರತೀಯರಿಗೆ ಏನಂತಿದ್ರು ಅಂತಂದ್ರೆ, ಭಾರತೀಯರು ಅಂತಂದ್ರೆ ಕುರಿಗಳು ಅಂತಿದ್ರು ಒಂದು ಕಾಲದೊಳಗೆ. ನಿಮ್ಗೆ ಗೊತ್ತಿರಬೇಕು, ಭಾರತ ದೇಶದ ಕುರಿಗಳು ಅಂತಿದ್ರು ನಮಗ. ಸ್ವಾಮಿ ವಿವೇಕಾನಂದರು ಭಾರತ ದೇಶದ ಪ್ರತಿನಿಧಿಯಾಗಿ ಹೋಗಿ ಹಿಂದೂ ಧರ್ಮವನ್ನು ಪ್ರತಿನಿಧಿಸಿ ಮಾತನಾಡಿದರು. ಅಂದಿನಿಂದ ಅಲ್ಲಿರ್ತಕ್ಕಂಥ ಎಲ್ಲ ದೇಶದ ಜನ ಏನ್ ತಿಳ್ಕೊಂಡ್ರು ಅಂತಂದ್ರ, ಭಾರತ ದೇಶದಲ್ಲಿರ್ತಕ್ಕಂಥವರೆಲ್ಲರೂ ಸನ್ಯಾಸಿಗಳು, ಎಲ್ಲರೂ ಧರ್ಮ ಪ್ರವರ್ತಕರು, ಎಲ್ಲರೂ ವಿದ್ವಾಂಸರು ಅಂತ ತಿಳ್ಕೊಂಡ ಅವತ್ತಿನಿಂದ ಏನ್ ಮಾಡಿದ್ರಂತಂದ್ರ, ಭಾರತ ದೇಶ ಅಂತಂದ್ರ ಜಗತ್ತಿನ ಜಗದ್ಗುರು ಅಂತ ತಿಳ್ಕೊಂಡ್ರಂತ, ಜಗತ್ತಿನ ಜಗದ್ಗುರು ಅಂತ ತಿಳ್ಕೊಂಡ್ರಂತ. ಭಾರತ ದೇಶದ ಸ್ವಾಮಿ ವಿವೇಕಾನಂದರು ಹೋಗುವ ಸಂದರ್ಭದೊಳಗೆ ತಲೆ ಮೇಲೆ ಏನ್ ಪೇಟ ಇತ್ತಲ್ಲ, ಎಲ್ಲರೂ ಅದನ್ನ ನೋಡ್ತಿದ್ರಂತ, ಪೇಟಾನ ನೋಡ್ತಿದ್ರಂತ. ಭಾರತ ದೇಶದ ಪ್ರತೀಕ ಇದು ನಮ್ಮ ಪೇಟ. ಬಹಳ ಮಂದಿ ಪಟಕ ಸುತ್ತಿದ್ರಾಗ, ಬಹಳ ಮಂದಿ ಪಟಕ ಸುತ್ತಿದ್ರು. ಪಟಕಕ್ಕೊಂದು ಇತಿಹಾಸ ಅದ. ಪಟಕ ದೋತ್ರ ಅಂತಂದ್ರೆ ನೀವು ಭಾರತ ದೇಶವನ್ನು ಬಿಟ್ಟು ಇಡೀ ಜಗತ್ತನ್ನು ಸುತ್ತ ಆದ ಬರ್ರಿ, ಎಲ್ಲಿಯೂ ಪಟಕ ಸುತ್ತಂಗಿಲ್ಲ, ಎಲ್ಲಿಯೂ ದೋತ್ರ ಉಡಂಗಿಲ್ಲ. ಇನ್ನ ಹಾಪ್ ಚಡ್ಡಿ ಹಾಕ್ತಾವ, ಪ್ಯಾಂಟ್ ಹಾಕ್ತಾವ. ಇದೆಲ್ಲ ಪ್ಯಾಂಟ್ ಅದು ಎಲ್ಲಿದೆ ಅಂದ್ರಿ ನೀವು? ಹೊರದೇಶದ ಸಂಸ್ಕೃತಿ. ನಮ್ಮ ತಾಯಂದಿರು ಸೀರೆ, ಕುಂಕುಮ ಇವೆಲ್ಲ ನಮ್ಮ ದೇಶದ್ದು. ಹೊರದೇಶದವ್ರು ನೋಡ್ರಿ, ಈಗೆಲ್ಲ ಅವ್ರು ಸೀರೆ ಉಡಾಕತ್ತಾರ. ನಾವೇನ್ ಮಾಡಾಕತ್ತೀವಿ? ಅವ್ರ ಡ್ರೆಸ್ ನಾವು ಹಾಕಾಕತ್ತೀವಿ, ಅವ್ರ ಡ್ರೆಸ್ ನಾವು ಹಾಕಾಕತ್ತೀವಿ. ಸ್ವಾಮಿ ವಿವೇಕಾನಂದರ ಪೇಟ ನೋಡಿ, ಅದು ಕೆಂಪು ಪೇಟ, ಕೇಸರಿ ಪೇಟ, ಅದನ್ನ ನೋಡಿ ಜನ ಅಂತಿದ್ರಂತ, ಏನು ಪೇಟ ಸುತ್ತ ನಿಮ್ಮ ತಲೆ ಮ್ಯಾಗ ಏನು ಅಂತ. ನಾವಂತೀವಿ ಪೇಟ ಅಂತ, ಅಲ್ಲಿ ಮಂದಿ ಬೇರೆ ಅಂತಿದ್ರಂತ. ಆ ಆ ಸ್ವಾಮಿ ಏನೋ ತಲೆ ಮ್ಯಾಗ ಇಟ್ಕೊಂಡು ತಿರ್ಗಾಡ್ತಾನಲ್ಲ, ಅದು ವಜ್ಜಾಗಂಗಿಲ್ಲ ನಾವು ಅಂತಿದ್ರಂತ. ಆ ಸ್ವಾಮಿ ಏನೋ ತಲೆ ಮ್ಯಾಗ ಇಟ್ಕೊಂಡು ತಿರ್ಗಾಡ್ತಾನಲ್ಲ, ನಾವು ವಜ್ಜಾಗಿಲ್ಲ ಅಂತ ಕೇಳ್ತಿದ್ರಂತ. ಯಾರೋ ಒಬ್ರು ಬಂದು ಏನದು ತಲೆ ಮ್ಯಾಗ ಅಂದ್ರ ಅಪಮಾನ ಮಾಡವ್ರ ಕೇಳವ್ರ ಯಾವತ್ತು, ಅಪಮಾನ ಮಾಡವ್ರ ಕೇಳವ್ರ ಯಾವತ್ತು. ತಲೆ ಮೇಲೆ ಸೊ ಇಟ್ಕೊಂಡು ಅಡ್ಡಾಡ್ತಿರ್ಲ, ಅದೇನು, ಅದನ್ಯಾಕೆ ತಲೆ ಮ್ಯಾಗ ಇಟ್ಕೊಂಡು ಅಡ್ಡಾಡ್ತೀರಿ ಅಂತ ಕೇಳಿದಾಗ ಗೊತ್ತಾಗ್ತಿತ್ತು ಸ್ವಾಮಿ ವಿವೇಕಾನಂದರಿಗೆ. ಅವರ ತತ್ವಜ್ಞಾನಿನೂ ಹೌದು, ಅವರೊಬ್ಬರ ಸಮಾಜ ವಿಜ್ಞಾನಿನೂ ಹೌದು. ನೀವು ಏನನ್ನ ಮನಸ್ಸಿನಾಗ ಇಟ್ಕೊಂಡು ಬಂದು ಅವ್ರನ್ನ ಮಾತಾಡ್ಸಿರಿ ಅನ್ನೋದು ಗೊತ್ತಾಗ್ತಿತ್ತು ಸ್ವಾಮಿ ವಿವೇಕಾನಂದರಿಗೆ. ಅವ್ರಿಗೆ ಅಟ್ಟ ಆಗ್ಬೇಡ್ರಿ, ನಿಮಗೂ ಗೊತ್ತಾಗ್ತದೆ. ನೀವೇನು ಮಾತಾಡಕತ್ತೀರಿ ನಮ್ ಕೂಡ, ಎದಕ್ಕೆ ಮಾತಾಡ್ತೀರಿ ಅನ್ನೋದು ಗೊತ್ತಾಗ್ತದೆ. ಸ್ವಾಮಿ ವಿವೇಕಾನಂದರಂದ್ರಂತ ಇದು ನಮ್ಮ ದೇಶದ ಒಂದು ದೈವತ್ವದ ಕುರುಹು, ನಮ್ಮ ದೇಶದ ದೈವತ್ವದ ಕುರುಹು. ಇದನ್ನ ತಲೆ ಮ್ಯಾಗ ಇಟ್ಕೊಂಡಿನಿ ನಾನು. ಈ ದೇಶದ ಪ್ರತೀಕ, ಈ ದೇಶದ ಗೌರವದ ಪ್ರತೀಕ. ಅದಕ್ಕೆ ನೋಡ್ರಿ, ಮಹಾತ್ಮರ ತಲೆ ಮೇಲೆ ಕಿರೀಟ ಇರ್ತದ, ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರ ಪೇಟ ಸುತ್ತಿರ್ತಾರೆ, ಕೆಂಪು ಪೇಟ ಮಹಾತ್ಮರು.
ಮತ್ತು ಕೆಳಗ ಬೂಟ್ ಹಾಕೊಂಡಿದ್ರು ಸ್ವಾಮಿ ವಿವೇಕಾನಂದರು. ಅವು ಬೂಟ್ ಯಾವ ನಮ್ಮ ದೇಶದ್ದು ಇದ್ದಿದ್ದಿಲ್ಲಂತ್ರಿ. ಅವು ಯಾವಂತಂದ್ರೆ ಅದ ದೇಶದ್ದು ಬೂಟ್ ತೊಗೊಂಡು ಹಾಕೊಂಡಿದ್ರಂತ ಸ್ವಾಮಿ ವಿವೇಕಾನಂದರು. ಒಬ್ಬ ಹುಡುಗ ಕೇಳಿದನಂತ, ಆ ಪೇಟಾರ ಅದನ್ನ ಸುತ್ತೇರಿ, ಬೂಟರ ಇಲ್ಲಿ ಹಾಕ್ಯಾರಲ್ಲ ಹಿಂಗ್ಯಾಕ ಅಂತ ಕೇಳಿದಾಗ, ನೋಡಪ್ಪ ಅಂದ್ರೆ ಕುಹಕಿಗಳವ್ರು ಕೇಳೋರು, ಕುಹಕಿಗಳಿಗೆ ಅದ ಭಾಷೆ ಒಳಗೆ ಉತ್ತರ ಕೊಡ್ತಿದ್ರು ಸ್ವಾಮಿ ವಿವೇಕಾನಂದರು. ನಮ್ಮ ದೇಶದ ಪ್ರತೀಕ ನಾನು ಯಾವತ್ತೂ ಅದನ್ನ ನನ್ನ ತಲೆ ಮೇಲೆ ಹೊತ್ಕೊಂಡು ತಿರುಗ್ತೀನಿ, ನಿನ್ನ ದೇಶದ ಪ್ರತೀಕ ಅದನ್ನ ಯಾವತ್ತೂ ನಾನು ಇಲ್ಲಿ ಕಾಲಾಗಣ ಹಾಕೊಂಡು ತಿರುಗ್ತೀನಿ ನಾನಂತ ಸ್ವಾಮಿ ವಿವೇಕಾನಂದರು ಉತ್ತರ ಕೊಡ್ತಿದ್ರಂತ. ಅದ್ರ ಬಗ್ಗೆ ಅತಿ ಕಾಳಜಿ ಕಳಕಳಿ ಅಂತಂದ್ರೆ ಸ್ವಾಮಿ ವಿವೇಕಾನಂದರದು ಈ ದೇಶದ ಯುವಕರ ಮೇಲೆ. ಈ ದೇಶದ ಯುವಕರಿಗೆ ಬಹಳ ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ ಸ್ವಾಮಿ ವಿವೇಕಾನಂದರು. ಯಾವಾಗ ಈ ದೇಶದ ತರುಣರು, ಯಾವಾಗ ಈ ದೇಶದ ಯುವಕರು ಪ್ರಜ್ಞಾವಂತರಾಗಿ, ಶಿಕ್ಷಣವಂತರಾಗಿ ಈ ದೇಶದ ಹಿರಿಮೆ, ಈ ದೇಶದ ಗರಿಮೆ, ಈ ದೇಶದ ಇತಿಹಾಸ, ಈ ದೇಶದ ಪರಂಪರೆಯನ್ನು ಅಧ್ಯಯನ ಮಾಡಿ ದೇಶಕ್ಕಾಗಿ ತಮ್ಮನ್ನು ತಾವು ಸಮರ್ಪಣೆ ಮಾಡ್ಕೋತಾರಲ್ಲ, ಆವತ್ತು ಈ ದೇಶ ಉದ್ಧಾರ ಆಗ್ತದೆ, ಉದ್ಧಾರ ಆಗ್ತದೆ ಅಂತ ಸ್ವಾಮಿ ವಿವೇಕಾನಂದರು ಕನಸನ್ನು ಕಂಡಿದ್ದರು. ಯಾಕೆ ಅವರಿಗೆ ಅಷ್ಟು ಕಳಕಳಿ ಅಂತಂದ್ರ, ನೀವ ನಿಮಗೂ ಬರ್ತದ ಅದು, ನೀವು ಹೊರದೇಶಕ್ಕೊಂದಿಟ್ಟು ಸುತ್ತಾಡಿ ಬಂದ್ರಂದ್ರೆ ಗೊತ್ತಾಗ್ತದ, ಹೊರದೇಶದೊಳಗೆ ಬಡವರೇ ಸಿಗೋದಿಲ್ಲ. ಅಲ್ಲಿ ಪತ್ರಾಸ ಮನಿ ಹುಡುಕ್ತಾನಂದ್ರ ಇಲ್ಲ ಇಲ್ಲ, ಅಲ್ಲಿ ಗುಡಿಸಲ ಹುಡುಕ್ತಾನಂದ್ರ ಸಿಗೋದೇ ಇಲ್ಲ. ಭಾರತ ದೇಶವನ್ನು ಬಿಟ್ಟು ಇನ್ನುಳಿದ ಎಲ್ಲ ದೇಶದೊಳಗ ಒಂದೊಂದು ಮಣಿ ಕೋಟಿ ಕೋಟಿ ಕಿಮ್ಮತ್ತಿನ ಮಣಿ. ನೀವು ಕೇಳ್ತೀರಲ್ಲ, ಅಲ್ಲಿ ಮುನ್ಸಿಪಾಲ್ಟಿ ಕಸ ಹೊಡಗವ ಕೋಟಿ ರೂಪಾಯಿ ಕಾರ್ಗಡದಾಗ ಬರ್ತಾನ. ಎಲ್ಲಿ? ಹೊರದೇಶದೊಳಗೆ. ನಮ್ಮೂರ ನಮ್ಮ ಜಿಲ್ಲೆಯ ಶ್ರೀಮಂತನ ಕಾರ್ಗಡದಾಗ ಅಡ್ಡಾಡ್ಬೇಕಾದ್ರೆ ಒದ್ದಾಡ್ತೀವಿ ನಾವು. ಇದನ್ನ ಸ್ವಾಮಿ ವಿವೇಕಾನಂದರು ಬಹಳಷ್ಟು ವಿಚಾರ ಮಾಡಿದ್ರು. ಯಾಕೆ ನನ್ನ ದೇಶ ಹಿಂಗ, ನನ್ನ ದೇಶ ಯಾಕೆ ಬಡತನದಿಂದ ಸಾಯಕತ್ತದ, ಇಲ್ಲಿ ಏನ್ ತೊಂದರೆ ಆಗ್ಯದ, ಹೊರದೇಶದವ್ರು ಯಾಕೆ ಇಷ್ಟು ಶ್ರೀಮಂತರು, ಇದನ್ನ ಅಧ್ಯಯನ ಮಾಡಿದರು ಸ್ವಾಮಿ ವಿವೇಕಾನಂದರು. ಆ ನಂತರ ಭಾರತ ದೇಶಕ್ಕೆ ಮತ್ತೆ ಮರಳಿ ಬರುವಾಗ, ಭಾರತ ದೇಶಕ್ಕೆ ಬಂದ ನಂತರ ವಿಮಾನ ಅಥವಾ ಟ್ರೈನ್ ಇಳಿದ ನಂತರ ಭಾರತ ದೇಶವನ್ನು ಒಳಗೆ ಹೆಜ್ಜೆ ಇಟ್ಟು ಕೂಡಲೇ ಸ್ವಾಮಿ ವಿವೇಕಾನಂದರು ಅಲ್ಲಿರ್ತಕ್ಕಂಥ ಭಾರತ ದೇಶದ ಮಣ್ಣನ್ನು ತಗೊಂಡು, ಬಗಸು ತುಂಬ ಮಣ್ಣು ತಗೊಂಡು ತಲೆ ಮ್ಯಾಗ ಹಾಕೊಳ್ಳೋದು, ಮೈ ಮ್ಯಾಲ ಹಾಕೊಳ್ಳೋದು, ನಾವು ನೀರು ಹಚ್ಚಿ ಸಾಬೂನು ಹಚ್ಚಿ ಹೆಂಗೆ ಜಳಕ ಮಾಡ್ತೀವಲ್ಲ ಹಂಗೆ ಈ ಭಾರತ ದೇಶದ ಮಣ್ಣನ್ನು ತಗೊಂಡು ಮೈಗೆ ಹಚ್ಕೊಂಡು ತಿಕ್ಕೊಳಕತ್ತಿದ್ರಂತ ಸ್ವಾಮಿ ವಿವೇಕಾನಂದರು. ಅಲ್ಲಿದ್ದವರೆಲ್ಲ ಕೇಳಿದ್ರಿ, ಯಾಕ್ರಿ ಯಾಕ್ರಿ ಅಂತಂದ್ರೆ, ನಾನು ಅಸಂಸ್ಕೃತಿ, ಅಸಭ್ಯವರ್ತನ, ಅಶ್ಲೀಲವಾದದ್ದಿದ್ದದ್ದು, ಅದು ಅಪವಿತ್ರತೆಯಿಂದ ಕೂಡಿರ್ತಕ್ಕಂಥ ಎಲ್ಲ ದೇಶಗಳನ್ನು ತಿರುಗಿ ನಂದೇನಾದರೂ ಒಂದಿಷ್ಟು ಈ ಶರೀರ ಅಪವಿತ್ರ ಆಗಿರಬಹುದು, ಅದು ನನ್ನ ಭಾರತ ದೇಶದ ಮಣ್ಣ ಅಂತಂದ್ರ ಇದು ಗಂಗಾ ಇದ್ದಂಗ, ಇದು ಯಮುನಾ ಇದ್ದಂಗ, ಇದರಲ್ಲಿ ಪುಣ್ಯ ಸ್ಮರಣೆ ಅದ. ಆದ್ದರಿಂದ ಈ ಮಣ್ಣಿನಿಂದ ಆ ಭಾರತ ದೇಶದ ವನ್ನು ಬಿಟ್ಟು ಇನ್ನುಳಿದ ದೇಶದ ಕೊಳೆಯನ್ನ ನಾನು ಮೊಟ್ಟ ಮೊದಲು ಇದರಿಂದ ತೊಳ್ಕೋತನಂತ ತಿಳ್ಕೊಂಡು ಮಣ್ಣನ್ನು ತನ್ನ ಮೇಲೆ ಹಾಕೊಂಡ್ರಂತ, ಭಾರತ ದೇಶದ ಮಣ್ಣನ್ನು.
ಆ ನಂತರ ಭಾರತ ದೇಶದಲ್ಲಿ ಬಂದು ಸಾಕಷ್ಟು ಏನಪ್ಪಾ ಅಂತಂದ್ರೆ ಸ್ವಾಮಿ ವಿವೇಕಾನಂದರು ಕಾಳಜಿಯನ್ನು ಕಳಕಳಿಯನ್ನು ವಹಿಸಿದ್ದಾರೆ. ನಾನು ಸಣ್ಣವನಿದ್ದಾಗ ನಮ್ಮ ಬೆಳಗಲಿಯೊಳಗ ಸ್ವಾಮಿ ವಿವೇಕಾನಂದರ ಸಂಘವನ್ನು ತಯಾರು ಮಾಡಿ, ನಾನು ಕೇವಲ ಹನ್ನೆರಡನೇ ವಯಸ್ಸಿನವರಿದ್ದಾಗ ಸ್ವಾಮಿ ವಿವೇಕಾನಂದರ ಸಂಘ ತಯಾರು ಮಾಡಿ ಏನಂತಂದ್ರೆ ಒಂದು ನಲವತ್ತು ಐವತ್ತು ಹುಡುಗರನ್ನ ತಯಾರು ಮಾಡಿ ಆ ಪ್ರತಿಯೊಂದು ಮಕ್ಕಳನ್ನು ಈ ದೇಶದ ಕಡೆಗೆ ಧರ್ಮದ ಕಡೆಗೆ ನಡೆಸ್ತಕ್ಕಂಥ ಕೆಲಸ ನಾನು ಸಣ್ಣವನಿದ್ದಾಗನ ಪ್ರಾರಂಭ ಮಾಡಿದ್ದೀವಿ. ಆ ನಂತರ ಬೆಳಗಲಿಯೊಳಗೆ ಈಗೂ ದೊಡ್ಡ ಕಾರ್ಯಕ್ರಮ ಮಾಡ್ತೀನಿ, ಪ್ರವಚನ ಕಾರ್ಯಕ್ರಮ ಮಾಡ್ತೀವಿ. ಆದ್ರೆ ನಿಮಗೆಲ್ಲರಿಗೂ ಇಲ್ಲ. ನಮ್ಮ ಕಾರ್ಯಕ್ರಮದ ಟೈಟಲ್ ಏನಂತಂದ್ರೆ ವಿದ್ಯಾರ್ಥಿಗಳಿಗೆ ಅಧ್ಯಾತ್ಮ ದರ್ಶನ. ಈ ದೇಶದ ನಿರ್ಮಾಣ ಯಾರಿಂದ ಮಾಡ್ಬೇಕಂದ್ರೆ ವಿದ್ಯಾರ್ಥಿಗಳಿಂದ, ಯುವಕರಿಂದ, ತರುಣರಿಂದ. ಆದ್ದರಿಂದ ನಮ್ಮ ಈ ಕಾರ್ಯಕ್ರಮಕ್ಕೆ ಯಾರು ಬರ್ತಾರಂದ್ರ ವಿದ್ಯಾರ್ಥಿಗಳು ಮಾತ್ರ ಅಲ್ಲಿ ಬರ್ತಾರೆ. ಒಂದು ನಾಲ್ಕೈದು ಸಾವಿರ ವಿದ್ಯಾರ್ಥಿಗಳಿಗೆ ಮಹಾತ್ಮರನ್ನು ಕರೆಸಿ ಪ್ರವಚನ ಮಾಡಿಸ್ತೀವಿ. ಸಿದ್ದೇಶ್ವರ ಸ್ವಾಮೀಜಿಯವರು ಬಂದಿದ್ದಾರೆ, ನಾಲ್ಕು ಮಂದಿ ಜಗದ್ಗುರುಗಳು ಬಂದಿದ್ದಾರೆ. ನಾಡಿನ ಎಲ್ಲ ಜಗದ್ಗುರುಗಳನ್ನು ಕರೆಸಿ ಈ ದೇಶದ ಯುವಕರನ್ನ ಒಳ್ಳೆಯವರನ್ನು ಮಾಡ್ಬೇಕಂತಕ್ಕಂಥ ಸಂಕಲ್ಪ.